ಮತ್ತೆ ನಾನು ಈಗಲೂ ಸಹ ಪ್ರತಿಯೊಂದು ಯಾವುದೇ ಒಂದು ಹೊಸ ವೇಷಗಳು ಬಂದಾಗ, ಪೌರಾಣಿಕ ಪ್ರಸಂಗದಲ್ಲಿ ವೇಷಗಳು ಬಂದಾಗ MK Ramesh Achar ಅಂತ ಅವರನ್ನು ನಾನು ಗುರುಗಳು ಅಂತ ತಿಳ್ಕೊಳ್ತೇನೆ.
ಹ್ಮ್ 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 ಓ ಗೊತ್ತಾಯ್ತು. ಹ್ಮ್ ಹ್ಮ್
ಯಾವುದೇ ಒಂದು ಪಾತ್ರಗಳು ಬರಲಿ ನನ್ಗೆ, ನಾನು ಫೋನ್ ಮಾಡಿದಾಗ ಪ್ರೀತಿಯಿಂದ ಹೇಳಿಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮತ್ತೊಂದು ವರ್ಷ ಅಂತೂ ಮತ್ತೆ ಫೋನ್ ಮಾಡಿದ್ರೆ, ಎಂತ ನೀನ್ ಬರ್ತೇನೆ ಅಂತ ಹೇಳಿ ಇದು ಮಾಡಿದ್ರೆ, ಸೀದಾ ಹೋದೆ.
ಹ್ಮ್ ಹ್ಮ್
ಹೋಗಿ ಮಾತಾಡಿ ಮಾತಾಡಿ ಅವರು ನಾನು ಜಾರ್ಕೊಳ್ಳಿಕ್ಕಾಗಿ ಅಂತೆಲ್ಲ ಕೆಲವುದೆಲ್ಲ ಇಲ್ಲಿ ನೋಡು ಮತ್ತೆ ಹೇಳ್ತೇನೆ, ಮತ್ತೆ ಹೇಳುದೆಲ್ಲ ಬೇಡ, ನಿಂದ ಎಂತ ಎಲ್ಲ ಉಂಟು ಹೇಳು ಅಂತ.
<laughs>
ಒಂದು ಪ್ರಮಾಣದ ಸಂಬಳ ಹೇಳಿದೆ, ಅದಕ್ಕೂ ಓಕೆ ಓಕೆ.
ಇದುವೇ ಭಾವ ಸ್ಪಂದನಾ, ಇದುವೇ ಭಾವ ಸ್ಪಂದನಾ. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ವಾರದ ಅತಿಥಿಯಾಗಿರ್ತಕ್ಕಂಥ ಜನಪ್ರಿಯ ಸ್ತ್ರೀ ಪಾತ್ರಧಾರಿ ಸುಧೀರ್ ಉಪ್ಪೂರವರ ಮನೆಯಲ್ಲಿದ್ದೇವೆ. ಅವರ ಜೊತೆ ಮಾತುಕತೆಯನ್ನು ಆಡ್ತಿದ್ದೇವೆ. ಕಳೆದ ಸಂಚಿಕೆಯಲ್ಲಿ ಅವರ ಬಾಲ್ಯ ಜೀವನದ ಬಗ್ಗೆ ನಿಮಗೆ ಬಹಳಷ್ಟು ನಾವು ತಿಳಿಸಿದೆವು. ಅವರು ಬಹಳಷ್ಟು ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ. ಇಂದಿನ ಈ ಎಪಿಸೋಡ್ನಲ್ಲಿ ಅವರ yakshagana ಪಯಣ ಶುರುವಾದದ್ದು ಎಲ್ಲಿಂದ, ಮೇಳಕ್ಕೆ ಸೇರಿದ್ದು ಯಾವಾಗ, ಯಾವ ಮೇಳಕ್ಕೆ ಅವರು ಸೇರಿದ್ರು ಎನ್ನುವಂಥ ವಿಷಯವನ್ನು ನಿಮಗೆ ತಿಳಿಸ್ತೇವೆ. ಅದೇ ರೀತಿ ಅವರ ಗುರುಗಳು ಯಾರು, ಇದ್ರ ಬಗ್ಗೆ ಕೂಡ ಅವರು ತಿಳಿಸ್ಲಿಕ್ಕಿದ್ದಾರೆ. ಹಾಗೆ ತಮ್ಗೆಲ್ಲರಿಗೂ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ರಾಜೇಶ್ ಬಾರ್ಕೂರು. ಅದೇ ರೀತಿ ಸುಧೀರ್ ಉಪ್ಪೂರ್ ಅವ್ರನ್ನ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ನಿಮಗೆ ಪ್ರೀತಿಯ ಸ್ವಾಗತ ಸರ್.
ನಮಸ್ತೆ ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.
ನಮಸ್ತೆ ಸರ್. ನಮಸ್ಕಾರ ಸರ್. ನಾವು ಮೇಳಕ್ಕೆ ಸೇರಿದ್ದು ಯಾವಾಗ, ಅದು ತಮಗೆ ಗೈಡ್ ಮಾಡಿದಂತ ಗುರುಗಳು ಯಾರು, ಇದ್ರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ತಿಳಿಸಿ ಸರ್.
ನಾನು ಡಿಗ್ರಿ ಮುಗಿಸಿದ ನಂತರ ನಾನು ಉದ್ಯೋಗ ಏನ್ ಮಾಡ್ಬೇಕು ಅಂತ ಹೇಳಿ ಯೋಚನೆ ಇತ್ತು. ಏನ್ ಮಾಡುದು ಏನ್ ಮಾಡುದು, ಬೇರೆ ಕಂಪನಿಗೆ ಸೇರುದು, ಹೀಗೆ ಆ ಯೋಚನೆ ಮಾಡ್ತಾ ಇರುವಾಗ ಸುಬ್ರಹ್ಮಣ್ಯ ಧಾರೇಶ್ವರ ಭಾಗವತ್ರವರು ನೀಲಾವರ ಮೇಳದ ಒಂದು ಯಜಮಾನಿಕೆಯನ್ನು ವಹಿಸಿಕೊಂಡಿದ್ರು.
ಹ್ಮ್ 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 ಹ್ಮ್
ಆವಾಗ ನಾನು ಮೇಳ ಇದು ವಿದ್ಯಾಭ್ಯಾಸ ಮುಗಿಲಿಕ್ಕೂ ಅವ್ರು ಮೇಳ ಸ್ಟಾರ್ಟ್ ಮಾಡ್ಲಿಕ್ಕೂ ಸರಿಯಾಯ್ತು.
ಹ್ಮ್
ಅವರು ಮುಗಿತಾ ಇರುವಾಗ ಕೇಳಿದ್ರು, ಸುಧೀರ ನಾನು ಹೀಗೆ ಒಂದು ನೀಲಾವರ ಮೇಳವನ್ನು ವಹಿಸಿಕೊಂಡಿದ್ದೇನೆ, ಮಾಡ್ಲಿಕ್ಕೆ ನನಗೆ ಹೇಳಿದ್ದಾರೆ, ಹಾಗಾಗಿ ನೀನು ಆ ಮೇಳಕ್ಕೆ ಬರ್ಬೋದಾ?
ಹ್ಮ್ ಓ ಹ್ಮ್ ಹ್ಮ್ ಓ
ಅದು ಮೇಳವನ್ನು ಮೊದಲು ವಹಿಸಿಕೊಂಡದ್ದು ಆದ್ರಿ ಅಶೋಕ್ ಶೆಟ್ರ್ ಅಂತ, ಅವರೀಗ ಶನೀಶ್ವರ ಮೇಳದ ದೇವಸ್ಥಾನದ ಮುಕ್ತೇಶ್ವರರಾಗಿದ್ದಾರೆ.
ಸರ್. ಹ್ಮ್ ಹ್ಮ್
ಅವರು ನೀಲಾವರ ಮೇಳವನ್ನು ವಹಿಸಿಕೊಂಡಿದ್ದಾರೆ, ನನಗಾದ್ರೆ ಯಜಮಾನಿಕೆ ನಿರ್ವಹಿಸ್ಲಿಕ್ಕೆ ಹೇಳಿದ್ದಾರೆ, ನೀನ್ ಬರ್ಬೋದಾ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಾನು ಡಿಗ್ರಿ ಮುಗಿದ್ದು, ಹಾ ಇನ್ನೆಂತ ಯೋಚನೆ ಮಾಡೋದು, ಒಂದ್ ಮೇಳ ಸಿಕ್ಕಿತಲ್ಲ, ಒಂದು ಸಂಪಾದನೆ ಆಗ್ತದಲ್ಲ ಎಂತಾದ್ರು ಅಂತ ಹೇಳಿ ನಾನು ಆಯ್ತಂತ ನೀಲಾವರ ಮೇಳಕ್ಕೆ ಹೋದೆ.
ಹ್ಮ್ ಹೌದು, ಉದ್ಯೋಗ ಆಯ್ತು. ಹೌದು, ಖಂಡಿತ. ಹ್ಮ್
ನೀಲಾವರ ಮೇಳ ಅದು 3 ತಿಂಗಳು ತಿರುಗಾಟ ಆಯ್ತು.
ಹ್ಮ್ ಹ್ಮ್
ಅದು ಮಧ್ಯೆ ಒಂಚೂರು ಏನೋ ಅವರವರಲ್ಲಿ ಏನೋ ಮಾತುಕತೆ ಆಗಿ ಅದಲ್ಲಿ ಸ್ಟಾಪ್ ಆಯ್ತು.
ಹ್ಮ್
ನನಗೆ ಧಾರೇಶ್ವರ ಭಾಗವತರು ಕರ್ಕೊಂಡು ಹೋದ್ರಿಂದ ಅವರು 3 ತಿಂಗಳು ಮಾಡಿದ್ರು, ನಾನು 3 ತಿಂಗಳು ಹೋದೆ, ಮತ್ತೆ ಅರ್ಧಕ್ಕೆ ಮುಗೀತು.
ಹ್ಮ್ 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 ಹ್ಮ್
ಅದಾದ್ಮೇಲೆ ಅರ್ಧ ಹೀಗೆ ಹತ್ತಿರ ಹತ್ತಿರದ ಆಟಕ್ಕೆಲ್ಲ ಹೋಗ್ತಾ ಇದ್ದೆ. ಅದಾದ್ಮೇಲೆ ನಾನು ಹಟ್ಟಿ ಅಂಗಡಿ ಮೇಳಕ್ಕೆ ಸೇರಿದೆ.
ಹೋ ಹೋ ಹೋ.
ನೀಲಾವರ ಮೇಳ ಅರ್ಧ ತಿರುಗಾಟ ಆದದ್ದು. ಮತ್ತೆ ಹಟ್ಟಿ ಅಂಗಡಿ ಮೇಳ ರಂಜಿತ್ ಕುಮಾರ್ ಶೆಟ್ಟಿ ಒಕ್ವಾಡಿ ಅಂತ, ಆ ಹಟ್ಟಿ ಅಂಗಡಿ ಮೇಳದಲ್ಲಿ ನಾನು 5 ವರ್ಷ ಸತತ ತಿರುಗಾಟ ಮಾಡಿದೆ.
ಹ್ಮ್ ಹ್ಮ್
5 ವರ್ಷದ yakshagana ಒಳ್ಳೆ ಅನುಭವ, ಎಲ್ಲ ಒಂದೇ ಮನೆಯ ಸದಸ್ಯರ ಹಾಗೆ ಹಟ್ಟಿ ಅಂಗಡಿ ಮೇಳದಲ್ಲಿ ತಿರುಗಾಟ ಮಾಡಿತ್ತು, ಸಂತೋಷ ಆಯ್ತು.
ಹ್ಮ್ ಹ್ಮ್.
5 ವರ್ಷ ತಿರುಗಾಟ ಮಾಡಿದ್ದಂದ್ರೆ ಅಲ್ಲಿ ತಿರುಗಾಟ ನನಗೆ ಮೊದಲು ಈಗ ಧಾರೇಶ್ವರ ಭಾಗವತ ನೀಲಾವರ ಮೇಳ ಮಾಡಿದಾಗ ನನಗೊಂದ್ ಏನ್ ಅನುಕೂಲ ಆಯ್ತು ಅಂತ ಹೇಳಿದ್ರೆ, ಅಲ್ಲಿ ಹಿರಿಯ ಕಲಾವಿದರನ್ನೆಲ್ಲ ಅವರು ಕರೆಸ್ತಾ ಇದ್ರು. ಗೋಡೆ ನಾರಾಯಣ ಹೆಗಡೆ ಅವರು, ಸುಬ್ರಹ್ಮಣ್ಯ ಚಿಟ್ಟಾಣಿ ಅವರು, ಕೊಂಡದಕುಳಿ ರಾಮಚಂದ್ರ ಹೆಗಡೆ ಅವರು, ತೋಟಿ ಮನೆ ಅವರು, ಹೀಗೆ ಹಿರಿಯ ಕಲಾವಿದರೆಲ್ಲ ವೇಷಕ್ಕೆ ಬರ್ತಿದ್ರು. ನನಗೆ ಅವರ ಜೊತೆಯಲ್ಲಿ ವೇಷ ಮಾಡಿರುವುದ್ರಿಂದ, ಮಾಡ್ಲಿಕ್ಕೆ ಅವಕಾಶಗಳು ಸಿಕ್ಕಿರುದ್ರಿಂದ ನನಗೆ ಪಾತ್ರ ನಿರ್ವಹಣೆಯ ಅನುಭವ ಹೇಗೆ ಅಂತ ಅಲ್ಲಿ ಗೊತ್ತಿತ್ತು. ಮತ್ತೆ ನಾನು ಈಗಲೂ ಸಹ ಪ್ರತಿಯೊಂದು ಯಾವುದೇ ಒಂದು ಹೊಸ ವೇಷಗಳು ಬಂದಾಗ, ಪೌರಾಣಿಕ ಪ್ರಸಂಗದಲ್ಲಿ ವೇಷಗಳು ಬಂದಾಗ MK Ramesh Achar ಅಂತ ಅವರನ್ನು ನಾನು ಗುರುಗಳು ಅಂತ ತಿಳ್ಕೊಳ್ತೇನೆ. ಯಾವುದೇ ಒಂದು ಪಾತ್ರಗಳು ಬರಲಿ ನನ್ಗೆ, ನಾನು ಫೋನ್ ಮಾಡಿದಾಗ ಪ್ರೀತಿಯಿಂದ ಹೇಳಿಕೊಡ್ತಾರೆ MK Ramesh Achar ಅಂತ. ಅವ್ರು ಈಗಲೂ ಸಹ ಕೇಳ್ತಾರೆ. ಮತ್ತೆ ಹೊಳೆಕೊಪ್ಪ ಜಯಾನಂದ್ ಹೊಳೆಕೊಪ್ಪ ಅಂತ ಅವರು ಹಿಂದಿನವರೆಗೆ ಮಂದರ್ತಿ ಮೇಳದಲ್ಲಿ ಇದ್ರು. ಈಗ ಮುತ್ಯಮ್ಮ ಮೇಳ ಅಲ್ಲಿಯ ಒಂದು ಮೇಳದ ಮ್ಯಾನೇಜ್ಮೆಂಟ್ ಅನ್ನು ಮಾಡ್ತಾ ಇದ್ದಾರೆ. ಹೊಳೆಕೊಪ್ಪ ಜಯಾನಂದ್ ಕುಮಾರ್ ಜಯಾನಂದ್ ಅಂತ ಅವರು ಪ್ರತಿಯೊಂದು ಪಾತ್ರದ ಬಗ್ಗೆ ಸಹ ಹೇಳ್ತಾರೆ. ನಾನು ಹೀಗೆ ಒಂದು ಪಾತ್ರ ಮಾಡುವಾಗ ಒಂದು 2-3 ಜನರ ಹತ್ರ ಕೇಳ್ತೇನೆ. ಯಾಕಂತ ಹೇಳಿದ್ರೆ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ನಡೆ ಇರುವುದ್ರಿಂದ ಅದನ್ನ ತಿಳ್ಕೊಂಡು ನಾವು ನಮ್ಮದನ್ನು ಒಂದು ಸ್ವಂತವನ್ನು ಸೇರಿಸಿ ಒಂದು ಪಾತ್ರವನ್ನು ಮಾಡಬಹುದು ಎನ್ನುವ ಯೋಚನೆ. ಮತ್ತೆ ಪ್ರೊಫೆಸರ್ ಪವನ್ ಕಿರಣ್ ಕೆರೆ ಅವರು ಸಹ ನನಗೆ ಪಾತ್ರಗಳ ಬಗ್ಗೆ ಯಾವುದೇ ಒಂದು ವೇಷಗಳ ಬಗ್ಗೆ ಇದ್ರೆ ಅವರು ಸಹ ಹೇಳಿಕೊಡ್ತಾರೆ. ನಾನು ಕೇಳಿದ್ರೆ, ನಾನು ಕೇಳಿದಾಗ ಯಾರೆಲ್ಲ ನನಗೆ ಪಾತ್ರಗಳ ಬಗ್ಗೆ ಹೇಳಿಕೊಟ್ಟಿದ್ದಾರೆ ಅವರೆಲ್ಲರೂ ನನ್ನ ಪಾಲಿಗೆ ಗುರುಗಳು ಅಂತ ನಾನು ತಿಳ್ಕೊಂಡು.
ಹೌದು.
ಹೀಗೆ ಅದಾದ್ಮೇಲೆ ಹಟ್ಟಿ ಅಂಗಡಿ ಮೇಳ ತಿರುಗಾಟ 5 ವರ್ಷ ಮಾಡಿದೆ.
ಅಲ್ಲಿ ಅನುಭವ ಇದೆ, ಅನುಭವ
ಹಟ್ಟಿ ಅಂಗಡಿ ಮೇಳದಲ್ಲಿ ಹೊಸ ಪ್ರಸಂಗಗಳು ಬರ್ಲಿಕ್ಕೆ ಪ್ರಾರಂಭ ಆಯ್ತು.
ಅಲ್ಲಿವರೆಗೆ ನೀವು ಇದು
ಪೌರಾಣಿಕದ ಪ್ರಸಂಗದಲ್ಲಿ ವೇಷ ಮಾಡ್ತಿದ್ದೆ. ಹೊಸ ಪ್ರಸಂಗದ ನಿರ್ವಹಣೆ ಅದೆಲ್ಲ ಹಟ್ಟಿ ಅಂಗಡಿ ಮೇಳದಲ್ಲಿ ಹೊಸತು ಅನುಭವ, ಹೊಸತು.
ನಿಮಗೆ
ಗಾನ ತರಂಗಿಣಿ ಅಂತ ಫಸ್ಟ್ ವರ್ಷ ಹೋದಾಗ ಬೇಳೂರು ವಿಷ್ಣುಮೂರ್ತಿ ನಾಯಕ್ ಅಂತ ಅವರು ಪ್ರಸಂಗವನ್ನು ಪದ್ಯ ಬರ್ದದ್ದು, ಪ್ರಸಂಗ ಬರ್ದದ್ದು ಪ್ರಶಾಂತ್ ಗಾಣಿಗ ನೈಲಾಡಿ ಅಂತ.
ಹಟ್ಟಿ ಅಂಗಡಿ ಮೇಳ
ಆ ಬೇಳೂರು ವಿಷ್ಣುಮೂರ್ತಿ ನಾಯಕರು ನನಗೆ ಪಾತ್ರಗಳ ಬಗ್ಗೆ, ಹೊಸ ಪ್ರಸಂಗದ ಡೈಲಾಗ್ಸ್ ಗಳ ಬಗ್ಗೆ ಎಲ್ಲ ನನಗೆ ಅವರು ಮೊದಲು ಸ್ಟಡಿ ಮಾಡಿ, ನನಗೆ ಎಲ್ಲಿದ್ರೆ ಅಷ್ಟು ಗೊತ್ತಿರ್ಲಿಲ್ಲ ಹೊಸ ಪ್ರಸಂಗವನ್ನು ಹೇಗೆ ನಿರ್ವಹಿಸಬೇಕು. ಹಾಗಾಗಿ ವಿಷ್ಣುಮೂರ್ತಿ ನಾಯಕ್ ಸರ್ ಅನ್ನು ನಾನು ಸ್ಮರಿಸಿಕೊಳ್ತೇನೆ. ಯಾಕಂತ ಹೇಳಿದ್ರೆ ನನಗೆ ಮೊದಲು ಹೊಸ ಪ್ರಸಂಗ ಸಿಕ್ಕಿದಾಗ, ಮೊದಲು ಮೇಳಕ್ಕೆ ಸೇರಿದಾಗ, ಮೇಳಕ್ಕೆದಲ್ಲಿ ನನಗೆ ಹೊಸ ಪ್ರಸಂಗ ಸಿಕ್ಕಿದಾಗ, ಹೊಸ ಪ್ರಸಂಗದ ಹೊಸ ಪಾತ್ರ ನನಗೆ ಸಿಕ್ಕಿದಾಗ ಅದನ್ನು ಹೇಗೆ ನಿರ್ವಹಿಸಬೇಕು, ಒಂದು ಸನ್ನಿವೇಶ ಇದ್ದಾಗ ಅದು ಹೇಗೆ ಹೀಗೆ ಮಾಡಿದ್ರು ಒಳ್ಳೇದು ಸುಧೀರ್ ಅಂತೇಳಿ ಅವರು ನನಗೆ ಸಜೆಷನ್ ಕೊಡ್ತಿದ್ರು ವಿಷ್ಣುಮೂರ್ತಿ ನಾಯಕ್. ಅವರನ್ನು ಸಹ ನಾನು ಸ್ಮರಿಸಿಕೊಳ್ತಾ ಇದ್ದೇನೆ. ಮತ್ತೆ ನನಗೆ 5 ವರ್ಷ ತಿರುಗಾಟಕ್ಕೂ ಸಹಕಾರಿಯಾಗಿದ್ದವರು ರಂಜಿತ್ ಕುಮಾರ್ ಶೆಟ್ರು ಯಜಮಾನರು, ಅವರನ್ನು ಸಹ ಸ್ಮರಿಸಿಕೊಳ್ತೇನೆ. 5 ವರ್ಷ ಹಟ್ಟಿ ಅಂಗಡಿ ಮೇಳ ತಿರುಗಾಟ ಮಾಡಿದೆ.
ಅಂದ್ರೆ ಫಸ್ಟ್ ಸೇರಿದ್ ನೀಲಾವರ, ಆಮೇಲೆ
ನೀಲಾವರ, ಆದ್ಮೇಲೆ ಹಟ್ಟಿ ಅಂಗಡಿ, ಹಟ್ಟಿ ಅಂಗಡಿ ಆದ್ಮೇಲೆ ಪೆರ್ಡೂರು ಮೇಳದಿಂದ ನನಗೆ ಕರೆ ಬಂತು, ಬನ್ನಿ ಬರ್ಬೋದು ನಿಮ್ಗೆ ಅಂತ ಹೇಳಿ ಹೇಳಿದ್ರು.
ಹೋ. ಹ್ಮ್ ಹ್ಮ್ ಹ್ಮ್.
ಒಂದ್ಸಲ ಹೋಗಿ ಮಾತಾಡಿ ವಾಪಸ್ ಬಂದಿದ್ದೆ, ಮತ್ತೆ ಹೋಗ್ಲಿಲ್ಲ. ಒಂದ್ಸತಿ ಮಾತಾಡಿದ್ದೇನೆ ಹೋಗಿ.
ಹೆದ್ರಿಕೆ ಆಯ್ತಾ?
ಹೌದು ಹೌದು, ಹೆದ್ರಿಕೊಂಡು ಹೋದದ್ದು. ಹೆದ್ರಿಕೊಂಡ ಅವ್ರು ಫೋನ್ ಮಾಡ್ತಾ ಇದ್ರು, ಬಾ ಬಾ, ಬರುದಿಲ್ವ ಬರುದಿಲ್ಲ, ಮಾತಾಡಿ ಹೋಗುವ.
ಹ್ಮ್ ಹ್ಮ್
ಹೋದೆ ನಾನು. ಕರ್ಣಾಕರ್ ಶೆಟ್ಟಿ ಯಜಮಾನ್ರು.
ಹೌದೌದು.
ಹೋಗಿ ಮಾತಾಡಿ ಅಡ್ಡಿಲ್ಲ, ಒಂದ್ ವಾರದಲ್ಲಿ ತಿಳಿಸ್ತೇನೆ ಅಂತ ಹೇಳಿ ಬಂದವ, ಮತ್ತೆ ಫೋನ್ ಎತ್ತಲಿಲ್ಲ, ಹೋಗ್ಲೂ ಇಲ್ಲ, ಹೆದರಿಕೆ.
ಹೆದ್ರಿಕೆ.
ಆ ವರ್ಷ ಹಟ್ಟಿಯಂಗಡಿ ಮೇಳದ ತಿರುಗಾಟ ಆಯ್ತು. 4ನೇ ವರ್ಷ 5ನೇ ವರ್ಷದ ತಿರುಗಾಟ ಹಟ್ಟಿಯಂಗಡಿ ಮೇಳದಲ್ಲಿ ಆಯ್ತು.
ಹ್ಮ್ ಹ್ಮ್
ಮತ್ತೆ ಮತ್ತೊಂದು ವರ್ಷ ಅಂತೂ ಮತ್ತೆ ಫೋನ್ ಮಾಡಿದ್ರೆ, ಎಂತ ನೀನ್ ಬರ್ತೇನೆ ಅಂತ ಹೇಳಿ ಇದು ಮಾಡಿದ್ರು.
ಹ್ಮ್
ಸೀದಾ ಹೋದೆ, ಹೋಗಿ ಮಾತಾಡಿ ಮಾತಾಡಿ ಅವರು ನಾನು ಜಾರ್ಕೊಳ್ಳಿಕ್ಕಾಗಿ ಅಂತೆಲ್ಲ ಕೆಲವುದೆಲ್ಲ ಇಲ್ಲಿ ನೋಡು ಮತ್ತೆ ಹೇಳ್ತೇನೆ, ಮತ್ತೆ ಹೇಳುದೆಲ್ಲ ಬೇಡ, ನಿಂದ ಎಂತ ಎಲ್ಲ ಉಂಟು ಹೇಳು ಅಂತ. ನಾ ಒಂದು ಪ್ರಮಾಣದ ಸಂಬಳ ಹೇಳಿದೆ, ಅದಕ್ಕೂ ಓಕೆ ಓಕೆ ಎಲ್ಲದಕ್ಕೂ ಓಕೆ ಓಕೆ ಅಂದ್ರೆ ಮತ್ತೆ ಮತ್ತೆ ಎಲ್ಲ ಓಕೆ ಅಂತ ಹೇಳಿದ್ಮೇಲೆ ಸೈನ್ ಹಾಕಾಗಾದ್ರೆ ಅಂತ ಮತ್ತೆ ಅನಿವಾರ್ಯ ಅದು ಸೈನ್ ಹಾಕಿದೆ. ಸೈನ್ ಹಾಕಿ ಹೆದ್ರಿಕೊಂಡೆ ಸೈನ್ ಹಾಕಿದೆ.
ಹ್ಮ್
ಹೆದ್ರಿಕೊಂಡೆ ಅಂತ ಹೇಳಿದ್ರೆ ನನ್ಗೆ ಒಂದು ಭಯ ಅಂದ್ರೆ ಹೊಸ ವಾತಾವರಣ, ಟೆಂಟ್ ಮೇಳ, ಹೊಸ ಕಲಾವಿದ್ರು, ಸೀನಿಯರ್ ಕಲಾವಿದ್ರು, ಅನುಭವಿಗಳು, ಮತ್ತೆ ಅಲ್ಲಿ ಭಾಗವತರು.
ಹ್ಮ್. ಹೌದು. ಹ್ಮ್. ಅನುಭವಿ ಕಲಾವಿದರು, ಭಾಗವತರು.
ಇದು ಹಾಗಲ್ಲ, ಇದು ಹಟ್ಟಿಯಂಗಡಿ ಮೇಳ ಅಂತ ಹೇಳಿದ್ರೆ ಎಲ್ಲ ಹೊಸತಾಗಿ ಮೇಳಕ್ಕೆ ಸೇರಿದ ಕಲಾವಿದರ ಒಕ್ಕೂಟ ಹಟ್ಟಿಯಂಗಡಿ ಮೇಳ.
ಹ್ಮ್ ಹ್ಮ್
ಅದೆಲ್ಲ ನಮ್ಗೆ ಹೊಂದಾಣಿಕೆ ಇತ್ತು. ಇದು ಅನುಭವಿ ಕಲಾವಿದ್ರು, ಅವರ ಜೊತೆಲಿ ಹೇಗೆ ಒಡನಾಟ ಮಾಡುದು, ಕಷ್ಟವಾಗ್ತದೇನೋ, ತಿರುಗಾಟ ಕಷ್ಟ ಆಗ್ತದೇನೋ, ಹೀಗೆಲ್ಲ ಒಂದು ಭಯ ಇರುವುದ್ರಿಂದ ಒಟ್ಟು ಎಂತ ಮಾಡುದಂತ ಹೇಳಿ ಒಟ್ಟು ಸೈನ್ ಹಾಕಿ ಬಂದದೆ.
ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್
ಮತ್ತೆ ಅವರು ಸೈನ್ ಹಾಕ ಅಂತ ಹೇಳಿ ಸೈನ್ ಹಾಕಿ ಬಂದದೆ.
ಹ್ಮ್ ಹ್ಮ್ ಹ್ಮ್. ಅಷ್ಟೇ.
ಸೈನ್ ಹಾಕಿ ಬಂದ ಮೇಲೆ ಮತ್ತೆ ತಿರುಗಾಟ ಮಾಡಿದ್ರು.
ಹ್ಮ್ ಹ್ಮ್.
ತಿರುಗಾಟ ಸೈನ್ ಹಾಕಿ ಬಂದ ಮಾರನೇ ವರ್ಷವೇ ಕೊರೋನಾ ಬಂತು.
ಓ, ಕೊರೋನಾ.
ಗ್ರಾಚಾರವೇನೋ ಕೊರೋನಾ ಬಂತು. ಫಸ್ಟ್ ಕೊರೋನಾ ಬಂದು ತಿರುಗಾಟ ಹೌದೌದು, ಫಸ್ಟ್ ಕೊರೋನಾ ಬಂದು
20ನೇ ಇಸ್ವಿ. ಹ್ಮ್ ಹ್ಮ್.
ತಿರುಗಾಟ ಹೆಚ್ಚಾಗ್ಲಿಲ್ಲ, ಸ್ವಲ್ಪ ಒಂದು 50-60 ಆಟ ಆಗಿದ್ದೆ ಮೇಳದ್ದು.
ಆಗ ಶುರು ಆಯ್ತು. ಹೌದು ಹೌದು ಹೌದು, ಖಂಡಿತ.
ಹೌದೌದು, 50-60, ಹೌದು ಹೌದು ಹೌದು, 50-60 ಆಟ ಆಯ್ತು.
ನಾವು ಜನವರಿಗೆ ಶುರು ಆಗಿತ್ತಲ್ಲ ಲಾಕ್ ಡೌನ್. ಹೌದು.
ಅದಕ್ಕೆ ಈ ನವೆಂಬರ್ಗೆ ಮೇಳ ಸ್ಟಾರ್ಟ್ ಆಗುದು, ಜನವರಿ ನಂತರ ಲಾಕ್ ಡೌನ್ 50-60 ಆಟ ಆಗಿದೆ.
ಹ್ಮ್ ಹ್ಮ್
50-60 ಆಟ ಮಧ್ಯೆ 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 ಎಲ್ಲ ಹೀಗೆ ಆಗ್ತಾ ಇತ್ತು.
ಹ್ಮ್ ಹ್ಮ್
ಒಂದು ಫಸ್ಟ್ ಪ್ರಸಂಗ, ಅದು ಯಾವ್ದು ಪ್ರಸಂಗ ಸರಿ ನಂಗೆ ನೆನಪಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಆವಾಗ ಸ್ತ್ರೀ ಪಾತ್ರ, ಮುಖ್ಯ ಸ್ತ್ರೀ ಪಾತ್ರ, ಎರಡನೇ ವೇಷ
ಯಾವ್ದು? ಹೌದು ಹೌದು ಹೌದು, ಅಲ್ಲಲ್ಲ, ಎರಡನೇ ವೇಷ. ಮೊದಲನೇ ಸ್ತ್ರೀ ವೇಷ ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ ಅವರಿದ್ರು.
ಸುಬ್ರಹ್ಮಣ್ಯ. ಹೌದು ಹೌದು.
ನನಗೆ ಎರಡನೇ ಸ್ತ್ರೀ ವೇಷದ ಸೀಟಿಗೆ ಕೇಳಿದ್ರು, ಹೋದೆ.
ಹಾ ಹ್ಮ್ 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 ಹ್ಮ್
ಶಪ್ತಭಾಮಿನಿ ಅಂತ ಪ್ರಸಂಗ, ಅದು ಪೌರಾಣಿಕ ಹಿನ್ನೆಲೆ ಉಳ್ಳ ಪ್ರಸಂಗ.
ಹ್ಮ್ ಹ್ಮ್ ಹ್ಮ್
ಅದು ಹೊಸ ಕಥೆಯನ್ನ ಅವರು ಹೊಸ ಪ್ರಸಂಗ, ಸಾಮಾಜಿಕ ಕಥೆಗಳಲ್ಲ ಅದು, ಪೌರಾಣದ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಪೌರಾಣಿಕ ಕಥೆ ಮಾಡಿದ್ದು.
ಹ್ಮ್.
ಆಗ ಲಾಕ್ ಡೌನ್ ಟೈಮ್ ಆಟಗಳು ಕಂಟಿನ್ಯೂಸ್ ಆಗ್ತಿರ್ಲಿಲ್ಲ, ಅದಕ್ಕೆ ಮತ್ತೆ ಹೊಸ ಪ್ರಸಂಗ ಬೇಡ, ಹಿನ್ನೆಲೆ ಪೌರಾಣಿಕ ಹಿನ್ನೆಲೆ ಇರುವ ಕಥೆಯನ್ನು ನಾವು ಕೊಡುವ ಅಂತೇಳಿ ಶಪ್ತಭಾಮಿನಿ ಪ್ರೊಫೆಸರ್ ಪವನ್ ಕಿರಣ್ ಕೆರೆ ಸರ್, ಅಲ್ಲಿಂದ ನಮ್ಗೆ ಅವರ ಪರಿಚಯ ಆದದ್ದು ಆ ಮೇಳದ ಸೇರಿದ್ರಿಂದ.
ಹೌದು. ಹ್ಮ್ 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 ಹ್ಮ್
ಅವರ ಪ್ರಸಂಗ ನನ್ನದೊಂದು ಒಂದು ವೇಷ ವೈಶಾಲಿನಿ ಅಂತ, ಅದೊಂದು ನಾಟ್ಯ ಎಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್.
ರಾಘವೇಂದ್ರ ಆಚಾರ್ಯ ಜನ್ಸಾಲೆ ಅವರ ಮುಖ್ಯ ಭಾಗವತರಾಗಿದ್ರು.
ಓ, ಭಾಗವತರು. ಹ್ಮ್ ಹ್ಮ್.
ಅವರ ಒಂದು ಇದ್ರಲ್ಲಿ ಒಂದು ನಾಟ್ಯ ಎಲ್ಲ ಇತ್ತು. ಒಂದು ಫಸ್ಟ್ ವರ್ಷ ತಿರುಗಾಟ ಅಡ್ಡಿಲ್ಲ, ತೊಂದ್ರೆ ಇಲ್ಲದೆ ತಿರುಗಾಟ, ಎಲ್ಲ ರೀತಿಯ ಹೊಂದಾಣಿಕೆ ಇತ್ತು ಜನ.
ಒಳ್ಳೆ ರೀತಿಯಲ್ಲಿ ಹೋಯ್ತು. ಕೊರೋನಾದ ನಂತರ ಅದು ಸ್ಟಾಪ್ ಆಯ್ತು, ಕೊರೋನಾದ ಮೇಲೆ.
ಹೌದೌದೌದು. ಆ ಒಂದು ತಿರುಗಾಟ ಜಲವಳ್ಳಿ ವಿದ್ಯಾಧರ ರಾವ್ ಅವರು ಎರಡನೇ ವೇಷಕ್ಕಿದ್ರು.
ಹ್ಮ್
ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ ಮುಖ್ಯ ಶ್ರೀವೇಶ, ಅವರನ್ನು ನಾನು ತುಂಬಾ ಸ್ಮರಿಸಿಕೊಳ್ತೇನೆ.
ಹೌದು, ಅವ್ರನ್ನ ಇನ್ನೊಂದು ಎಪಿಸೋಡ್ ಅಲ್ಲಿ ಅವ್ರ ಬಗ್ಗೆ ಮಾತಾಡ್ಲಿಕ್ಕಿದೆ. ಯಾಕಂದ್ರೆ ನಾವು ಈ ಎಪಿಸೋಡ್ ಅನ್ನ ಇಲ್ಲಿಗೆ ನಿಲ್ಸೋಣ. ನಿಮ್ಮ ಈ ಪೆರ್ಡೂರು ಮೇಳದ yakshagana ಪಯಣ ಒಂದು ವರ್ಷ, ಕೊರೋನಾದ ಮಧ್ಯೆ ಒಂದು ವರ್ಷ ಮಾಡಿದ್ರಿ, ನಂತರ ನೀವು ಪೂರ್ಣ ಪ್ರಮಾಣದಲ್ಲಿ ಮಾಡ್ತೀರಿ. ಅದ್ರ ಬಗ್ಗೆ ಬಹಳಷ್ಟು ವೀಕ್ಷಕರಿಗೆ ಹೇಳಲಿಕ್ಕಿದೆ. ಈ ಎಪಿಸೋಡ್ ನ, ಇವತ್ತಿನ ಎಪಿಸೋಡ್ ಇಲ್ಲಿಗೆ ಮುಗಿಸೋಣ.
ಸರಿ.
ನಾಳಿನ ಎಪಿಸೋಡ್ ಅಲ್ಲಿ ಮತ್ತೆ ಪೆರ್ಡೂರು ಮೇಳದ ಮತ್ತೆ ನಿಮ್ಮ ಮುಖ್ಯ ಭೂಮಿಕೆಯಲ್ಲಿ ನೀವು ಬಂದದ್ದು, ಮತ್ತೆ ನಿಮಗೆ ಅಲ್ಲಿ ಯಾರೆಲ್ಲ ಸಹಾಯ ಮಾಡಿದ್ರು, ಅದ್ರ ಬಗ್ಗೆ ಎಲ್ಲ ಮುಂದಿನ ಸಂಚಿಕೆಯಲ್ಲಿ ವೀಕ್ಷಕರಿಗೆ ತಿಳಿಸೋಣ ಅಲ್ಲ ಸರ್?
ಖಂಡಿತ ಖಂಡಿತ.
ಅದೇ ರೀತಿ ನಿಮಗೆ ಪ್ರೀತಿ ಧನ್ಯವಾದಗಳು ಸರ್.
ನಮಸ್ತೆ, ಸರ್ವರಿಗೂ ನಮಸ್ತೆ.
ಖಂಡಿತ ಮುಂದಿನ ಎಪಿಸೋಡ್ ಭೇಟಿಯಾಗೋಣ ಸರ್.
ಖಂಡಿತ.
ಖಂಡಿತ. ಆತ್ಮೀಯ ವೀಕ್ಷಕರೇ, ಮುಂದಿನ ಎಪಿಸೋಡ್ ಅಲ್ಲಿ ನಿಮ್ಮ ಭೇಟಿ ಆಗ್ತವೆ. ಪೆರ್ಡೂರು ಮೇಳಕ್ಕೆ ಅವರು ಸೇರಿದ್ದಾರೆ. ಸೇರಿದಾಗ ಕೊರೋನಾ ಸಮಯ ಏನು ಅಲ್ಲ, ಗ್ರಹಚಾರ ಅದು ನಿಜವಾಗಿ ಅದೇ ಲೋಕಕ್ಕೆ ಬಂದಂತ ಒಂದು ಮಹಾಮಾರಿ ರೋಗ. ಆ ಸಮಯದಲ್ಲಿ ಬಹಳಷ್ಟು ಜನ ನಿರ್ಗತಿಕರಾಗಿದ್ದಾರೆ. ಯಾವುದೇ ಯಕ್ಷಗಾನವಾಗ್ಲಿ ಯಾವುದೇ ಸಂಗೀತ ಕಾರ್ಯಕ್ರಮ ಆಗ್ಲಿ ಇಲ್ಲದೆ ಬಹಳಷ್ಟು ಕಷ್ಟಪಟ್ಟಂತಹ ಒಂದು ಸಮಯ ಅದು ಕೊರೋನಾ ಸಮಯ. ಯಕ್ಷಗಾನಕ್ಕೆ ಮತ್ತೆ ಪುನಃ ಸೇರ್ತಾರೆ ಪೆರ್ಡೂರು ಮೇಳಕ್ಕೆ. ಅದರ ಬಗ್ಗೆ ಮುಂದಿನ ಎಪಿಸೋಡ್ ನಿಮ್ಮೊಂದಿಗೆ ಮಾತುಕತೆ ಆಡ್ತೇವೆ. ಹಾಗೆ ಮುಂದಿನ ಎಪಿಸೋಡ್ ಎಲ್ಲರಿಗೂ ನಾವು ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ ಭಾವಸ್ಪಂದನ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ, ಧನ್ಯವಾದಗಳು.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.